ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಸೊ 2025ನೇ ಇಸ್ವಿ ಕೂಡ ಬಂತು ಅನಿತಾ, ಜನವರಿ ತಿಂಗಳು. ಆದ್ರೂ ಕೂಡ Gruhalakshmi 16ನೇ ಕಂತಿನ ಹಣ ಬರಲೇ ಇಲ್ಲ, ಇದ್ರ ಬಗ್ಗೆ ನೀವು ಕೂಡ ವಿಡಿಯೋ ಮಾಡಲೇ ಇಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ. ಅಂಡ್ ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಈ ಕಾಂಗ್ರೆಸ್ನ 5 ಗ್ಯಾರಂಟಿಗಳ ಯೋಜನೆಗಳ ಬಗ್ಗೆನೇ ವೈರಲ್ ಆಗ್ತಾ ಇದೆ ನ್ಯೂಸ್ಗಳು. ನೀವು ಟಿವಿ ನ್ಯೂಸ್ಗಳಲ್ಲೂ ಕೂಡ ನೋಡ್ತಾ ಇದ್ದೀರಾ. ಅಂದ್ರೆ ಬಸ್ ಪ್ರಯಾಣದ ಬಗ್ಗೆ ಆಗಿರ್ಬೋದು, ಅಥವಾ ಟಿಕೆಟ್ ದರ ಹೆಚ್ಚಿಗೆ ಮಾಡ್ತಾ ಇರೋದ್ರಾಗಿರ್ಬೋದು, ಅಥವಾ Gruhalakshmi yojane ದುಡ್ಡು ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಮಹಿಳೆಯರು ಅವರ ಒಂದು ದೂರನ್ನ ಇಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಖಂಡಿತವಾಗ್ಲೂ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ಅಂಡ್ ಇನ್ನೊಂದೇನು, ಶಕ್ತಿ ಸ್ಮಾರ್ಟ್ ಕಾರ್ಡ್ ಇನ್ನೇನ್ ಬಿಡುಗಡೆ ಆಗ್ತಾ ಇದೆ. ಸೊ ಈ ರೀತಿ ಎಲ್ಲಾ ವಿಷಯಗಳು ಇದೆ. ಸೊ ಒಂದೊಂದಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿ ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬೇಡಿ. ಅಂದ್ರೆ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಿದ್ರೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ವರೆಗೂ ಫುಲ್ ವಿಡಿಯೋನ ನೋಡಿದ್ರೆ ಖಂಡಿತವಾಗ್ಲೂ ಫುಲ್ ಇನ್ಫಾರ್ಮೇಶನ್ ಸಿಕ್ಬಿಡುತ್ತೆ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಮೊದಲನೇದಾಗಿ Gruhalakshmi yojane ಬಗ್ಗೆ ಮಾತಾಡ್ಬಿಡ್ತೀನಿ. ಅದಾದ್ಮೇಲೆ ಏನು ಪುರುಷರಿಗೆ ಬಸ್ ಟಿಕೆಟ್ ದರ ಹೆಚ್ಚಾಗಿದೆ ಅಲ್ವಾ, ಅದ್ರ ಬಗ್ಗೆ ಪುರುಷರ ಅಭಿಪ್ರಾಯ ಏನು ಹಾಗೆ ಮಹಿಳೆಯರ ಅಭಿಪ್ರಾಯ ಏನು ಅನ್ನೋದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಸೊ 16ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಮಹಿಳೆಯರು ಇಲ್ಲಿ ಟಿವಿ ನ್ಯೂಸ್ಗಳಿಗೆ, ಮಾಧ್ಯಮಕ್ಕೇನೆ ದೂರನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಅವ್ರಿಗೆ ಒಂಥರ ಬೇಜಾರು, ಸರ್ಕಾರದ ಮೇಲೆ ಮುನ್ಸು ನಮ್ಮ ಮಹಿಳೆಯರಿಗೆ. ಸೊ 15ನೇ ಕಂತಿನ ಹಣದವರೆಗೂ ಕೊಟ್ಟರು, ಈ 16ನೇ ಕಂತಿನ ಹಣ ಡಿಸೆಂಬರ್ ತಿಂಗಳಲ್ಲೇ ಬರ್ಬೇಕಾಗಿತ್ತು ಅಲ್ವಾ. ಈ ಡಿಸೆಂಬರ್ ಅಂತೂ ಹೋಯ್ತು, ಈಗ ಜನವರಿ ತಿಂಗಳು ಕೂಡ ನಮ್ಗೆ 16ನೇ ತಿಂಗಳು ಕೊಟ್ಟಿಲ್ಲ. ಇವರು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಪ್ರತಿ ತಿಂಗಳು ಕರೆಕ್ಟ್ ಆಗಿ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಮ್ಗೆ ಕಷ್ಟ ಆಗ್ಬಿಡತ್ತೆ ಮಹಿಳೆಯರಿಗೆ ಅಂತ ಹೇಳ್ಬಿಟ್ಟು ಸರ್ಕಾರದ ಮೇಲೆ ನಮ್ಮ ಮಹಿಳೆಯರು ಮುನಿಸ್ಕೊಂಡ್ಬಿಟ್ಟಿದ್ದಾರೆ. ಅದರಲ್ಲಿ ನೀವು ಕೂಡ ಒಬ್ರಾಗಿರ್ತೀರಾ ಅಂತ ಅನ್ಕೊಂಡಿದೀನಿ. ಸೊ ನಿಮಗೆ ಗೊತ್ತೇ ಇದೆ, CT Ravi ಅವರು ಮತ್ತೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರ ಮಧ್ಯೆ ಸ್ವಲ್ಪ ಜಗಳ ಆಗಿರ್ಬೋದು ಅಥವಾ ಮಾತಿನಲ್ಲಿ ಏರುಪೇರು ಬಂದಿತ್ತು. ಆ ಒಂದು ವಿಷಯ ನಡೆದ್ಮೇಲೆ ಈ Gruhalakshmi yojane ಬಗ್ಗೆ ಏನಂದ್ರೆ ಏನು ಹೊಸ ವಿಷಯವನ್ನ ಅವರು ಕೊಟ್ಟೇ ಇಲ್ಲ. ಹಣಕಾಸು ಇಲಾಖೆಯಿಂದ Gruhalakshmi ಯೋಜನೆಗೆ ಬೇಕಾಗಿರುವಂತಹ 2600 ಕೋಟಿ ಹಣ ಬಿಡುಗಡೆ ಆಗಿದೆ ಅಂತ ಹೇಳಿ ಈಗಲೂ ತಿಳಿಸ್ತಾ ಇದ್ದಾರೆ. ಆದ್ರೆ ನಾವ್ ಯಾವತ್ತೂ ಜನಗಳಿಗೆ DBT ಮುಖಾಂತರ ವರ್ಗಾವಣೆ ಮಾಡ್ತಾ ಇದೀವಿ ಅನ್ನೋದ್ರ ಬಗ್ಗೆ ಸೊ ಖಂಡಿತವಾಗ್ಲೂ ಇದ್ರ ಬಗ್ಗೆ ಎಲ್ಲೂ ಕೂಡ ವಿಷಯವನ್ನ ಅವರು ವೈರಲ್ ಮಾಡೇ ಇಲ್ಲ. ಸೊ ಹಾಗಾಗಿ ನಾನು ಕೂಡ ನಿಮ್ಗೆ ವಿಡಿಯೋ ಮಾಡಿರ್ಲಿಲ್ಲ. ಬಟ್ ಹಿಂದೆ ಒಂದ್ಸತಿ ಅವ್ರು ಏನ್ ಹೇಳಿದ್ರಪ್ಪ ಅಂತ ಹೇಳಿದ್ರೆ, ಇದೇ ಜನವರಿ 10ನೇ ತಾರೀಕಲ್ಲಿ Gruhalakshmi ಯೋಜನೆಯ 16ನೇ ಕಂತಿನ ಹಣದ ಬಗ್ಗೆ ಚರ್ಚೆ ನಡೆಯುತ್ತೆ, ಅದಾದ ನಂತರ ನಿಮ್ಗೆ ಹಣ ವರ್ಗಾವಣೆ ಆಗತ್ತೆ 2000 ರೂಪಾಯಿ 16ನೇ ಕಂತು ಅಂತ ಹೇಳಿದ್ರು. ಸೊ ಹಾಗಾಗಿ ನೋಡೋಣ, ಇನ್ನೇನು 10ನೇ ತಾರೀಕು, ಇವತ್ತು 7ನೇ ತಾರೀಕಲ್ವಾ, ಇನ್ನೊಂದು 3 ದಿನ ಕಾಯ್ದು ನೋಡಿ. ಸೊ ಖಂಡಿತವಾಗ್ಲೂ ಅವತ್ತಿನ ದಿನ ಏನಾದ್ರೂ ಹೊಸ ವಿಷಯ ಸಿಕ್ಕೇ ಸಿಗತ್ತೆ. ಸೊ ಏನ್ 10ನೇ ತಾರೀಕಿಗೆ ಹಣ ಬರುತ್ತಾ ಅಥವಾ 10ನೇ ತಾರೀಕು ಕಳೆದು ಇನ್ನೂ ಏನಾದ್ರೂ ಮುಂದಕ್ಕೆ ಡೇಟ್ ಅನ್ನ ಎಕ್ಸ್ಟೆಂಡ್ ಮಾಡ್ತಾರ 16ನೇ ಕಂತು ರಿಲೀಸ್ ಮಾಡ್ಲಿಕ್ಕೆ ಅನ್ನೋದ್ರ ಬಗ್ಗೆ ಖಂಡಿತ ವಿಡಿಯೋ ಮಾಡಿ ತಿಳಿಸ್ತೀನಿ, ಓಕೆನಾ? ಸೊ ಇದು Gruhalakshmi yojane ಬಗ್ಗೆ ಬಿಟ್ಬೇಡ. ಅಂಡ್ ಇನ್ನ ಕೆಲವೊಬ್ರು ಕೇಳ್ತಾ ಇದ್ರಿ, ಇಲ್ಲ ಅನಿತಾ 15ನೇ ಕಂತಿನ ಹಣನೇ ಬರ್ಲಿಲ್ಲ ಅಂದ್ಬಿಟ್ಟು. ಬಂದಿಲ್ಲ ಅಂದ್ರೂ ಕೂಡ ಚಿಂತೆ ಮಾಡಬೇಡಿ, ಈ 16ನೇ ಕಂತಿನ ಹಣ ಹಾಕ್ತಾರಲ್ಲ, ಆಗ ನಿಮ್ಗೆ ಬಂದೇ ಬರುತ್ತೆ. ಕೆಲವೊಂದಿಷ್ಟು ಜನ ಮಹಿಳೆಯರು ಮಾಧ್ಯಮದ ಮುಂದೆ ಹೇಳ್ತಾ ಇದ್ರು, ಏನಂತ ಹೇಳ್ಬಿಡ್ತೀನಿ ನೋಡಿ. ಸೊ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ಗೆ ವೋಟ್ ಹಾಕಿತ್ತಲ್ಲ ಅಂತ ಮಹಿಳೆಯರಿಗೆ ಮಾತ್ರ ಇಲ್ಲಿ 2000 ರೂಪಾಯಿ ಹಣ ಕೊಡ್ತಾ ಇದೆ, ನಾವು ಬಿಜೆಪಿ ಅಥವಾ JDS ಹಾಕೊಂಡಿರ್ತೀವಲ್ವ, ನಮ್ಗಳಿಗೆ ಕೊಡ್ತಾ ಇಲ್ಲ ಅಂದ್ಬಿಟ್ಟು ಒಂದು ಮಹಿಳೆ ದೂರನ್ನ ಇಡ್ತಾ ಇದ್ದಾರೆ. ಸೊ ಆಮೇಲೆ ನೀವು ಯೋಚನೆ ಮಾಡಿ ನನಗೆ ಕಮೆಂಟ್ ಮಾಡಿ, ಕಾಂಗ್ರೆಸ್ ಸರ್ಕಾರ ಈ ರೀತಿ ಏನಾದ್ರೂ ಮಾಡ್ತಾ ಇದೆಯಾ ಅಂತ ಹೇಳ್ಬಿಟ್ಟು. ಸೊ ಅದಾದ ನಂತರ ಇನ್ನೂ ಒಂದು ಮಾತನ್ನ ಆ ಮಹಿಳೆ ಹೇಳಿದ್ರು, ಈ ಕಾಂಗ್ರೆಸ್ ಕಾರ್ಯಕರ್ತೆಯರು ಯಾರಿರ್ತಾರೆ ಅಂದ್ರೆ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಿ ಮಾತಾಡುವಂತವ್ರು, ಅಂತವ್ರಿಗೆ ಮಾತ್ರ 2000 ರೂಪಾಯಿ Gruhalakshmi yojane ಹಣ ಕೊಡ್ತಾ ಇದೆ ಅಂದ್ಬಿಟ್ಟು ಈ ಮಹಿಳೆ ಒಬ್ರು ಹೇಳ್ತಾ ಇರುವಂತದ್ದು. ಸೊ ನಿಜವಾಗ್ಲೂ ಆ ರೀತಿ ಆಗ್ತಾ ಇಲ್ಲ. ಯಾಕೆ ಈ ರೀತಿ ಜನಗಳು ತಿಳ್ಕೊಂತಾ ಇದ್ದಾರೋ ಗೊತ್ತಿಲ್ಲ. ಸೊ ನಿಮ್ಗೂ ಗೊತ್ತಿದೆ, ಈಗ ಬಿಜೆಪಿಗಾದ್ರೂ vote ಹಾಕಿರಿ, ನೀವು ಎಲ್ಲಿಗಾದ್ರೂ vote ಹಾಕಿರಿ, ನಿಮ್ಗಳಿಗೆ ಬರ್ತಾ ಇಲ್ವಾ ಕಾಂಗ್ರೆಸ್ ಇಂದ 2000 ರೂಪಾಯಿ ದುಡ್ಡು? ಸೊ ಇಲ್ಲಿ ಕಾಂಗ್ರೆಸ್ ಭೇದ ಭಾವನೆ ಮಾಡ್ಲಿಲ್ಲ, ನೀವು ಯಾವ ಪಕ್ಷಕ್ಕಾದ್ರೂ vote ಹಾಕಿರಿ, ಒಟ್ಟಾರೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದ್ದು ಕಾಂಗ್ರೆಸ್ ಅಲ್ವಾ? ಅಂದ್ರೆ ಅತಿ ಹೆಚ್ಚು ಮಹಿಳೆಯರು ಕಾಂಗ್ರೆಸ್ ಹಾಕಿದ್ರು. ಆದ್ರೆ ಅವರು ಯಾರನ್ನೂ ನೋಡ್ಲಿಲ್ಲ. ಏನ್ ಕಂಡಿಡ್ಕೊಂಡ್ ಕುತ್ಕೊಳಕ್ಕಾಗತ್ತಾ? ನೀನ್ ಕಾಂಗ್ರೆಸ್ ಹಾಕಿದೀಯನಮ್ಮ, ನೀನು ಬಿಜೆಪಿಗೆ ಹಾಕಿದೀಯನಮ್ಮ ಓಟು ಅಂತ ಕೇಳ್ಕೊಂಡಾದ್ರೂ ಕುತ್ಕೊಳಕ್ಕಾಗತ್ತಾ? ಇವನ್ ಬಿಜೆಪಿಗೆ ಹಾಕಿದ್ರು ಕೂಡ ನಾವು ಕಾಂಗ್ರೆಸ್ಗೆ ಹಾಕಿದೀವಿ ಅಂತ ನಮ್ಮ ಮಹಿಳೆಯರಾಗಿರ್ಲಿ ಪುರುಷರಾಗಿರ್ಲಿ ಹೇಳ್ಬಿಡ್ತಾರೆ. ಕೆಲವೊಂದ್ಸತಿ ಈಗ 2000 ರೂಪಾಯಿ ಹಣ ಅನ್ನೋದು ಖಂಡಿತ ಮುಖ್ಯ ಆಗಿರುತ್ತೆ ಅಲ್ವಾ? ಸೊ ಹಾಗಾಗಿ ಕಾಂಗ್ರೆಸ್ ಸರ್ಕಾರ ನನಗೆ ಗೊತ್ತಿರೋ ಪ್ರಕಾರ ಯಾರಿಗೂ ಕೂಡ ನೀವು ಬಿಜೆಪಿ ಅವರು, ನೀವು JDS ಅವರು, ಇವ್ರು ಮಾತ್ರ ಕಾಂಗ್ರೆಸ್ ಅಂತ ಹೇಳ್ಬಿಟ್ಟು ಖಂಡಿತ ಹಣ ಹಾಕಲ್ಲ. ಪ್ರತಿಯೊಬ್ಬ ಮಹಿಳೆ Gruhalakshmi ಯೋಜನೆಗೆ ಯಾರ್ಯಾರೆಲ್ಲ ಅರ್ಜಿಯನ್ನ ಹಾಕಿದ್ದೀರಾ ಅವ್ರಿಗೆಲ್ರಿಗೂ ಕೂಡ ಕೊಡ್ತಾ ಇದೆ. ಒಂದ್ ವೇಳೆ ನಿಮ್ಗೆ ಅರ್ಜಿಯನ್ನ ಹಾಕಿ ಇದುವರೆಗೂ ಕೂಡ 15ನೇ ಕಂತಿನವರೆಗೂ ಕೂಡ ಯಾವ ಕಂತು ಹಣ ಬಂದಿಲ್ಲ ಅಂದ್ರೆ ನಿಮ್ಮಲ್ಲೇ ಏನೋ ಡಿಫಾಲ್ಟ್ ಇದೆ, ಹೋಗ್ಬಿಟ್ಟು ನೀವೆಲ್ಲಿ ಅರ್ಜಿಯನ್ನ ಹಾಕಿದ್ರೆ ಅಲ್ಲಿ ಚೆಕ್ ಮಾಡಿಸಿ. ಸುಮ್ನೆ ಬಂದ್ಬಿಟ್ಟು ಸರ್ಕಾರದ ಮೇಲೆ ಖಂಡಿತ ದೂರನ್ನ ಇಡಬೇಡಿ, ಓಕೆನಾ? ಇದಿಷ್ಟು ನನ್ನ ಮನವಿ. ಸೊ ಈಗ ನೆಕ್ಸ್ಟ್ ನೋಡೋದಾದ್ರೆ ಬಸ್ ಟಿಕೆಟ್ ದರವನ್ನ ಹೆಚ್ಚಿಗೆ ಮಾಡಿದ್ದಾರೆ, ಹೌದಲ್ವಾ? ನಿಮ್ಗೂ ಕೂಡ ಗೊತ್ತೇ ಇದೆ. ಸೊ ಇಲ್ಲಿ ಒಂದ್ ಕಡೆ Gruhalakshmi yojane 2000 ರೂಪಾಯಿ ಹಣ ಕೊಡ್ತಾ ಇರೋದಕ್ಕೆ ತುಂಬಾ ಖುಷಿಯಾಗಿದ್ರು ಇಷ್ಟು ದಿನ ಮಹಿಳೆಯರು. ಆದ್ರೆ ಇಲ್ಲಿ ಪುರುಷರಿಗೆ ಬಸ್ ಟಿಕೆಟ್ ದರವನ್ನ 15% ಅಷ್ಟು ಹೆಚ್ಚಳ ಮಾಡಿದ್ದಾರೆ ಅಂತ ನಿಮ್ಗೂ ಕೂಡ ಗೊತ್ತಿದೆ. ಆಲ್ರೆಡಿ ಕಳೆದ 2-3 ದಿನಗಳಿಂದ ನಿಮ್ಗಳಿಗೆ ಬಸ್ ಟಿಕೆಟ್ ದರ ಹೆಚ್ಚಾಗಿದೆ. 70 ರೂಪಾಯಿ ಇತ್ತು ಅಂದವ್ರಿಗೆ 80 ರೂಪಾಯಿ, 100 ರೂಪಾಯಿ ಇದ್ದವ್ರಿಗೆ 115 ರೂಪಾಯಿ, ಈ ರೀತಿ 15% ಟಿಕೆಟ್ ದರ ಹೆಚ್ಚು ಮಾಡಿದ್ದಾರೆ ಅಲ್ವಾ? ಸೊ ಇದಕ್ಕೆ ಏನಂತಾರಪ್ಪ ನಮ್ಮ ಮಹಿಳೆಯರಾಗಿರ್ಲಿ ಪುರುಷರಾಗಿರ್ಲಿ ಅಂತ ನೀವು ಕೇಳೋದಾದ್ರೆ, ಮೊದಲನೇದಾಗಿ ಪುರುಷರ ಅಭಿಪ್ರಾಯ ಸಾಕಷ್ಟು ಜನ ಏನ್ ಹೇಳ್ತಿದ್ದಾರೆ ಅಂದ್ರೆ, ಸೊ ನಿಜವಾಗ್ಲೂ ಇಲ್ಲಿ ಗಂಡೊಂದು ಕಿತ್ಬಿಟ್ಟು ಹೆಂಡತಿಗೆ ಕೊಡ್ತಾ ಇದೆ ಈ ರಾಜ್ಯ ಸರ್ಕಾರ, ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅಂತ ಹೇಳ್ತಾ ಇದೆ. ಸೊ ಅದು ಒಂದ್ ಕಡೆ ನಿಜಾನೇ. ಯಾಕೆಂದ್ರೆ ಇಲ್ಲಿ ಗಂಡಸ್ರ ಹತ್ರ ಹೆಚ್ಚಿಗೆ ಅಮೌಂಟ್ ನ ಇಸ್ಕೊಂಡ್ಬಿಟ್ಟು ಇಲ್ಲಿ ಹೆಂಡತಿಯವ್ರಿಗೆ ಏನ್ ಹೇಳ್ತಾರೆ, shakthi yojane ಅಡಿ ಉಚಿತ ಬಸ್ ಪ್ರಯಾಣ ಅಂತ ಅಂದ್ರೆ ಸೊ ಗಂಡನ್ ಕಿತ್ತು ಹೆಂಡತಿ ಕೊಟ್ಟಂತೆ ಆಗತ್ತೆ, ಹೌದಲ್ವಾ? ಸೊ ಇವರು ಈಗ ಏನು ಫ್ರೀ ಬಸ್ ಪ್ರಯಾಣ ಕೊಟ್ಟಿದ್ರು ಅದೇ ರೀತಿ ಇದ್ಬಿಟ್ಟು ಗಂಡಸರುಗಳಿಗೂ ಕೂಡ ಈಗ ಎಷ್ಟು ಬಸ್ ಚಾರ್ಜ್ ಇತ್ತೋ ಹಿಂದೆ ಅದನ್ನೇ ಬಿಟ್ಬಿಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು, ಖುಷಿಯಾಗಿದ್ರು ಗಂಡಸರು ಹೆಂಗಸರು ಇಬ್ರು.
ಬಟ್ ಇವರು ಈಗ ಹೆಚ್ಚಳ ಮಾಡಿರೋದ್ರಿಂದ ಈ ಗಂಡಸರಿಗೂ ಕೂಡ ಬೇಜಾರಾಗ್ತಾ ಇದೆ, ಹಾಗೆ ಹೆಂಗಸರಿಗೂ ಕೂಡ ಬೇಜಾರಾಗ್ತಾ ಇದೆ. ಗಂಡಸರು ಕೆಲವೊಂದಿಷ್ಟು ಜನ ಹೇಳ್ತಾರೆ, ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರು, ಇನ್ನು ಪ್ರತಿದಿನ ನಾವು ಕೆಲಸಕ್ಕೆ ಅಂತ ಹೇಳ್ಬಿಟ್ಟು ಬಸ್ಸಲ್ಲೇ ಓಡಾಡ್ತೀವಿ, ನಮ್ಮ ಹತ್ರ ಯಾವುದೇ ಕಾರು ಬೈಕು ಈ ರೀತಿ ಇಟ್ಕೊಂಡಿಲ್ಲ, ಬಸ್ ಚಾರ್ಜ್ ಕಡಿಮೆ ಇರುತ್ತಲ್ಲ ಅಂತ ಓಡಾಡ್ತಿದ್ರೆ ಇವ್ರು ಅದಕ್ಕೂ ಕೂಡ ಕತ್ರಿ ಹಾಕಿದ್ರು, ನಮ್ಮ ಹತ್ರ ಈಗ ಜಾಸ್ತಿ ಕಟ್ಟಿಸ್ಕೊಂತಾ ಇದ್ದಾರೆ ಬಸ್ ಚಾರ್ಜ್ ಅಂದ್ಬಿಟ್ಟು, ದಯವಿಟ್ಟು ಈ ರೀತಿ ಸರ್ಕಾರ ಮಾಡಬಾರ್ದಾಗಿತ್ತು ಅಂತ ಒಂದ್ ಕಡೆ ಹೇಳ್ತಾರೆ. ಇನ್ನ ಕೆಲವೊಂದಿಷ್ಟು ಪುರುಷರು ಏನ್ ಹೇಳ್ತಾರಪ್ಪ ಅಂದ್ರೆ, ಹಾಗಾದ್ರೆ ಸರ್ಕಾರ ನಡೆಸೋದ್ ಹೇಗೆ? ಸೊ ಯಾವುದೇ ಸರ್ಕಾರ ಬರ್ಲಿ, ಇದು ಕಾಂಗ್ರೆಸ್ ಆಗಿರ್ಲಿ ಬಿಜೆಪಿ ಆಗಿರ್ಲಿ, ಸೊ ಯಾವುದೇ ಸರ್ಕಾರ ಒಂದ್ ಕಡೆ ಕೊಡ್ತಾ ಇದೆ ಫ್ರೀ ಅಂತ ಹೇಳಿದ್ರೆ, ಸೊ ಸರ್ಕಾರ ನಡೆಸಬೇಕು ಅಂತ ಅಂದ್ರೆ ಇನ್ನೊಂದ್ ಕಡೆ ಬೆಲೆ ಏರಿಕೆ ಮಾಡ್ಲೇಬೇಕು. ಇಲ್ಲ ಅಂತಂದ್ರೆ ಅವ್ರೇನ್ ಅವ್ರ ಪಾಕೆಟ್ ಇಂದ ತಂದು ಕೊಡ್ತಾರ ದುಡ್ಡನ್ನ? ಇಲ್ಲ, ನಮ್ಮ ಜನಗಳ ಹತ್ರನೇ ದುಡ್ಡನ್ನ ಕಲೆಕ್ಟ್ ಮಾಡಿ ನಾವು ಕಟ್ಟೋ ತೆರಿಗೆ ಹಣದಿಂದ ಅಥವಾ ಈ ಬೆಲೆ ಏರಿಕೆಯಿಂದ ನಾವು ಏನ್ ಕೊಡ್ತೀವೋ ಹಣ ಅದರಿಂದನೇ ಸರ್ಕಾರ ನಡಿಬೇಕಲ್ವಾ? ಹೋಗ್ಲಿ ಬಿಡಿ. ಸೊ ಅಟ್ಲೀಸ್ಟ್ ಇವರು Gruhalakshmi, ಅನ್ನ ಭಾಗ್ಯ ಅಥವಾ ಇನ್ನೇನ್ ಹೇಳ್ತೀವಿ ಗೃಹ ಜ್ಯೋತಿ, ಯುವ ನಿಧಿ ಎಲ್ಲಾ ಕಡೆ ದುಡ್ಡನ್ನ ಕೊಡ್ತಾ ಇದ್ದಾರೆ, ಆದ್ರಾಗ್ಲಿ ಬಿಡಿ, ಇನ್ನೇನ್ ಮಾಡಕ್ಕಾಗತ್ತೆ ಅಂತ ಹೇಳಿ ಕೆಲವೊಂದಿಷ್ಟು ಪುರುಷರು ಹೇಳ್ತಾರೆ. ಹಾಗೆ ಹೆಂಗಸರುಗಳು ಅಂದ್ರೆ ನಮ್ಮ ಮಹಿಳೆಯರು ಏನಪ್ಪಾ ಹೇಳ್ತಾರೆ ಅಂತ ಅಂದ್ರೆ, ಇಷ್ಟು ದಿನ ನಿಜವಾಗ್ಲೂ ನಮಗೂ ಖುಷಿ ಇತ್ತು ಅಂದ್ರೆ ಫ್ರೀ ಬಸ್ ಪ್ರಯಾಣ ಅಂತ ಹೇಳ್ಬಿಟ್ಟು, ಈಗ ನಮ್ಮ ಗಂಡನ್ಗೆ ಹೆಚ್ಚಿಗೆ, ಗಂಡ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಎಲ್ಲ ಪುರುಷರೇ ಬರ್ತಾರೆ ಅಲ್ವಾ, ಸೊ ಅವ್ರುಗಳಿಗೆ ಹೆಚ್ಚಳ ಮಾಡಿರೋದು ನಿಜವಾಗ್ಲೂ ನಮ್ಗೆ ಇಷ್ಟ ಆಗ್ತಾ ಇಲ್ಲ. ಯಾಕಂದ್ರೆ ಈಗ ಫ್ರೀ ಬಸ್ ಇದೆ ಅಂತ ಹೇಳಿ ಹೆಂಗಸರು ಪ್ರಯಾಣ ಮಾಡ್ತಾರೆ, ಇಲ್ಲ ಅಂತ ಅಲ್ಲ. ಸೊ ದಿನ ಏನ್ ಪ್ರಯಾಣ ಮಾಡಲ್ಲ ನಾವು, ಹೌದಲ್ವಾ? ಸೊ ಆಲ್ಮೋಸ್ಟ್ ಮಹಿಳೆಯರು ಮನೇಲಿರೋರೇ ಜಾಸ್ತಿ, ಪುರುಷರೇ ಜಾಸ್ತಿ ಓಡಾಟ ಮಾಡೋದು ಬಸ್ನಲ್ಲಿ. ಅಂದ್ರೆ ಕೆಲ್ಸಕ್ಕೆ ಹೋಗೋದಾಗಿರ್ಬೋದು ಅಥವಾ ಬೇರೆ ಇನ್ನೇನೇ ಕೆಲಸ ಬಂದ್ರು ಆದಷ್ಟು ಹೋಗೋದೇ ಪುರುಷರು ಅಲ್ವಾ. ಇವರು ದಿನ ಓಡಾಡೋ ಪುರುಷರನ್ನ ಟಾರ್ಗೆಟ್ ಮಾಡಿ ಅವ್ರಿಗೆ ಜಾಸ್ತಿ ಹಣವನ್ನ ಮಾಡಿದ್ದಾರೆ, ಟಿಕೆಟ್ ದರವನ್ನ ಏರಿಕೆ ಮಾಡಿದ್ದಾರೆ. ಅದೇ ನಾವು ಅಪರೂಪಕ್ಕೆ ಓಡಾಡ್ತೀವಿ ದೇವಸ್ಥಾನಕ್ಕೋ ಯಾವ್ದೋ ಮದ್ವೆ ಫಂಕ್ಷನ್ ಅಂದ್ಬಿಟ್ಟು ಅಪರೂಪಕ್ಕೆ ಓಡಾಡೋರ್ಗೆ ಇವರು ಫ್ರೀ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಮಹಿಳೆಯರ ದೂರ ಆಗ್ತಾ ಇದೆ. ಬಟ್ ನಿಮ್ಗೆ ಏನ್ ಅನ್ಸುತ್ತೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಟಿಕೆಟ್ ದರ ಏರಿಕೆ ಆಗಿರೋದ್ರ ಬಗ್ಗೆ ಏನ್ ಅನ್ನಿಸ್ತು? ಈಗ ಹೆಚ್ಚಿಗೆ ಆಗಿದ್ದೆ ಕರೆಕ್ಟ್ ಆಗಿದೆಯಾ ಅಥವಾ ಇಲ್ಲ ಮುಂಚೆ ಇದ್ದಿದ್ದೆ ಕರೆಕ್ಟ್ ಆಗಿತ್ತಾ ಅಂತ ಹೇಳ್ಬಿಟ್ಟು. ಇನ್ನ ಕೆಲವೊಬ್ರು ಕಮೆಂಟ್ ಮಾಡ್ತೀರಾ, ಅನಿತಾ ಹಾಗಾದ್ರೆ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳ್ಬಿಟ್ಟು. ಸೊ ಖಂಡಿತವಾಗ್ಲೂ ಈ ವಿಡಿಯೋದಲ್ಲೇ ಮುಚ್ಚು ಮರೆ ಇಲ್ದಂಗೆ ಹೇಳ್ಬಿಡ್ತೀನಿ ನಾನು ಕೂಡ. ಸೊ ನನಗೆ ನನ್ನ ಸ್ವಂತವಾಗಿ ನನ್ಗೆ ಏನ್ ಅನ್ಸುತ್ತಪ್ಪ ಅಂತ ಹೇಳಿದ್ರೆ, ಈ ಉಚಿತ ಬಸ್ ಪ್ರಯಾಣ ಖಂಡಿತವಾಗ್ಲೂ ಬೇಡವಾಗಿತ್ತು. ಆಮೇಲೆ ನೀವೆಲ್ಲ ಬೇಜಾರ್ ಮಾಡ್ಕೊಂಡ್ಬಿಟ್ಟಿರಾ, ಅನಿತಾ ನೀವು ಮಹಿಳೆ ಅಲ್ವಾ ಏನ್ ಹಿಂಗ್ ಮಾತಾಡ್ತೀರಾ ಅಂದ್ಬಿಟ್ಟು. ಸೊ ನಾನು ಆ ರೀತಿ ಹೇಳ್ತಾ ಇಲ್ಲ. ಕೊಟ್ರೆ ಇಲ್ಲಿ ಮಹಿಳೆಯರು ಮತ್ತೆ ಪುರುಷರು ಇಬ್ಬರಿಗೂ ಸಮಾನವಾಗಿ ಅವರು ಕೊಡ್ಬೇಕು. ಸೊ ಫ್ರೀ ಕೊಡಿ, ನಮ್ಗೆ ಉಚಿತ ಬಸ್ ಪ್ರಯಾಣ ಕೊಡಿ ಅಂದ್ಬಿಟ್ಟು ಯಾರು ಮಹಿಳೆಯರು ಪುರುಷರು ಕೇಳಿರ್ಲಿಲ್ಲ, ಸರ್ಕಾರನೇ ಕೊಡ್ತು. ಇವರು ಈ ರೀತಿ ಮಹಿಳೆ ಮತ್ತೆ ಪುರುಷರ ಇಬ್ರು ನಡುವೆ ಭೇದ ಭಾವ ಮಾಡದೆ ಈಗ ಏನು ಟಿಕೆಟ್ ದರ ಇತ್ತು, ಈಗ ನಿಮ್ದು ಯಾವ್ದೋ ಒಂದು ಊರಿಂದ ಊರಿಗೆ ಪ್ರಯಾಣ ಮಾಡ್ತೀರಾ ಅಂದ್ರೆ ಅದ್ರಲ್ಲಿ 50% ಮಾಡ್ಬೋದಿತ್ತು, ಅಂದ್ರೆ ಡಿಸ್ಕೌಂಟ್ ರೀತಿನಲ್ಲಿ. ಈಗ ಒಂದ್ 100 ರೂಪಾಯಿ ಬಸ್ ಚಾರ್ಜ್ ಇದೆ ಅಂತ ಅಂದ್ರೆ ಅದರಲ್ಲಿ ಕೇವಲ 50 ರೂಪಾಯಿ ಕೊಡಿ, ಅರ್ಧದಷ್ಟು ಮಹಿಳೆಯರು 50 ರೂಪಾಯಿ ಕೊಡಿ, ಪುರುಷರು 50 ರೂಪಾಯಿ ಕೊಡಿ. ಸೊ ಈ ರೀತಿಯಾಗಿ ಡಿಸ್ಕೌಂಟ್ ಮಾಡ್ಬಿಟ್ಟಿದ್ರೆ ಇಲ್ಲಿ ಯಾರಿಗೂ ಬೇಜಾರು ಕೂಡ ಆಗ್ತಾ ಇರ್ಲಿಲ್ಲ. ಅಂಡ್ ಸರ್ಕಾರಕ್ಕೂ ಕೂಡ ನಮ್ ಜನಗಳು ದುಡ್ಡು ಕೊಟ್ಟೆ ಓಡಾಟ ಮಾಡ್ತಾ ಇದ್ರು. ಯಾವುದೇ ರೀತಿ ಫ್ರೀ ಬಸ್ ಪ್ರಯಾಣ ಅಂದ್ಬಿಟ್ಟು ಈಗ ಸಾರಿಗೆ ನೌಕರರೆಲ್ಲ ಏನು ಸ್ಟ್ರೈಕ್ ಮಾಡ್ತೀವಿ ಅಂತ ಮುಂದಾಗಿದ್ರು ನೋಡಿ, ಕರೆಕ್ಟ್ ಆಗಿ ಇದಕ್ಕೂ ಕೂಡ ನಮ್ಮ ಸರ್ಕಾರ ಹಣ ಬಿಡುಗಡೆ ಮಾಡಿಲ್ಲ ಶಕ್ತಿ ಯೋಜನೆಗೆ ಅಂದ್ಬಿಟ್ಟು ಆ ರೀತಿ ಪರಿಸ್ಥಿತಿ ಬರ್ತಿರ್ಲಿಲ್ವೇನೋ ಅನ್ನೋದು ನನ್ನ ಅಭಿಪ್ರಾಯ. ಬಟ್ ನನ್ಗೇನ್ ಅನ್ನಿಸ್ತೋ ಅದನ್ನ ಹೇಳಿದೀನಿ. ನಿಮ್ಗೆ ಇದೇನಾದ್ರೂ ತಪ್ಪಾಗಿ ಕಾಣ್ತು ಅಂದ್ರೆ ಬೈಯೋದಾದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಬೈದು ಬಿಡಿ, ಇಲ್ಲ ಹೊಗಳೋದಾದ್ರೆ ಹೊಗಳು ಬಿಡಿ. ಯಾಕಂದ್ರೆ ನಾನು ಪಾಸಿಟಿವ್ ಮತ್ತೆ ನೆಗೆಟಿವ್ ಎರಡು ಕಮೆಂಟ್ಸ್ ಕೂಡ ಖಂಡಿತವಾಗ್ಲೂ ಅಕ್ಸೆಪ್ಟ್ ಮಾಡ್ತೀನಿ, ಅದಕ್ಕೆ ನಾನು ಬೇಜಾರ್ ಮಾಡ್ಕೊಳ್ಳಲ್ಲ, ಓಕೆನಾ? ನನಗೆ ಹಿಂಗ್ ಅನ್ನಿಸ್ತು ಅಂದ್ಬಿಟ್ಟು ನಿಮ್ಮೆಲ್ರಿಗೂ ಅದೇ ರೀತಿ ಅನ್ನಿಸ್ಬೇಕು ಅಂತ ಏನ್ ರೂಲ್ಸ್ ಇಲ್ಲ, ಓಕೆನಾ? ಬಟ್ ಸರ್ಕಾರ ಮಾಡಾಗಿದೆ, ನಾವೇನು ಮಾಡಕ್ ಆಗಲ್ಲ. ಬಟ್ ನಾನು ಹಿಂಗ್ ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದ್ರೆ, ಬೇರೆ ಎಲ್ಲಾ ಯೋಜನೆಗಳನ್ನು ಕೂಡ Gruhalakshmi ಆಗಿರ್ಲಿ ಅಥವಾ ಅನ್ನಭಾಗ್ಯ ಆಗಿರ್ಲಿ ಪ್ರತಿಯೊಂದು ಕೂಡ ಹೆಣ್ಮಕ್ಳಿಗೆ ಅಂದ್ರೆ ಮಹಿಳೆಯರಿಗೆ ಕೊಡ್ತಾ ಇತ್ತಲ್ವಾ, ಅಟ್ಲೀಸ್ಟ್ ಇದನ್ನ ಮಹಿಳೆ ಪುರುಷರು ಇಬ್ಬರಿಗೂ ಕೊಟ್ಬಿಟ್ಟು 50% ಡಿಸ್ಕೌಂಟ್ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ ನನ್ಗೆ ಅನ್ಸುತ್ತೆ. ಸೊ ಒಟ್ಟಾರೆ ಶಕ್ತಿ ಯೋಜನೆ ಬಗ್ಗೆ ಇದೇ ವೈರಲ್ ಆಗ್ತಾ ಇರುವಂತ ನ್ಯೂಸ್ ನಿಮ್ಗೂ ಕೂಡ ಗೊತ್ತಿದೆ. ಅಂಡ್ ಸಾಕಷ್ಟು ಮಹಿಳೆಯರು ಹೇಳ್ತಾ ಇದ್ದಾರೆ ಇವಾಗ, ಸೊ ನಮ್ಗೆ ಫ್ರೀ ಬಸ್ ಕ್ಯಾನ್ಸಲ್ ಮಾಡ್ಬಿಡಿ, ಬೇಡವೇ ಬೇಡ, ಮುಂಚೆ ಹೆಂಗಿತ್ತೋ ಅದೇ ರೀತಿ ನಾವು ದುಡ್ಡು ಕೊಟ್ಟು ಓಡಾಡ್ತೀವಿ, ಸೊ ಬೇರೆಯವ್ರಿಗೆ ಯಾಕೆ ನಾವು ತೊಂದರೆ ಕೊಡ್ಬೇಕು, ಈ ರೀತಿ ಪುರುಷರಿಗೆ ಯಾಕೆ ನೀವು ಹೆಚ್ಚಿಗೆ ಮಾಡ್ಬೇಕು? ಸೊ ಈಗ ನಮ್ ಗಂಡ ಏನು ದುಡಿತಿರ್ಲಿಲ್ವಾ ಮನೇಲಿ, ನಾವೆಲ್ಲಾದ್ರೂ ಹೊರಗಡೆ ಹೋಗ್ತೀವಿ ಅಂತ ಅಂದ್ರೆ ಬಸ್ ಚಾರ್ಜ್ ಕೊಟ್ಟೆ ಕಳಿಸ್ತಿದ್ರು ಅಲ್ವಾ? ಸೊ ಬೇಡವೇ ಬೇಡ ನಮ್ಗೆ ಶಕ್ತಿ ಯೋಜನೆ ಅಂತ ಏನಿದೆಯೋ ಅದನ್ನ ಸ್ಟಾಪ್ ಮಾಡ್ಬಿಡಿ, ನಾವು ದುಡ್ದು ಓಡಾಡೋದು ನಮಗೆ ಗೊತ್ತಿದೆ ಅಂತ ಹೇಳ್ಬಿಟ್ಟು ಎಷ್ಟೋ ಮಹಿಳೆಯರು ಹೇಳ್ತಾ ಇದ್ದಾರೆ. ಬಟ್ ಇದನ್ನ ಕ್ಯಾನ್ಸಲ್ ಮಾಡೋ ಉದ್ದೇಶವಂತೂ ನಮ್ಮ ರಾಜ್ಯ ಸರ್ಕಾರಕ್ಕೆ ಖಂಡಿತವಾಗ್ಲೂ ಇಲ್ವೇ ಇಲ್ಲ. ಸೊ ಏನಾದ್ರೂ ಶಕ್ತಿ ಯೋಜನೆ ಸ್ಟಾಪ್ ಮಾಡೋದಾಗಿದ್ರೆ ಯಾವತ್ತೋ ಮಾಡ್ಬೇಕಾಗಿತ್ತು. ಆಲ್ರೆಡಿ ಹತ್ತತ್ರ 2 ವರ್ಷ ಕಂಪ್ಲೀಟ್ ಆಗಕ್ ಬರ್ತಾ ಇದೆ ಈ ಮಹಿಳೆಯರ ಉಚಿತ ಬಸ್ ಪ್ರಯಾಣ. ಆದ್ರೂ ಕೂಡ ಎಷ್ಟೇ ಸ್ಟೂಡೆಂಟ್ಸ್ ಆಗಿರ್ಲಿ ಅಥವಾ ವಯಸ್ಸಾಗಿರೋರಾಗಿರ್ಲಿ ಪುರುಷರಾಗಿರ್ಲಿ ಏನೇ ಕಂಪ್ಲೇಂಟ್ ಕೊಟ್ಟರು ಕೂಡ ಶಕ್ತಿ ಯೋಜನೆಯನ್ನ ನಿಲ್ಸೋ ಮಾತೇ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸರ್ ಅವರಾಗಿರ್ಲಿ ಅಥವಾ ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಅವರಾಗ್ಲಿ ಹೇಳ್ಬಿಟ್ಟಿದ್ದಾರೆ. ಸೊ ಈಗ ಆಲ್ರೆಡಿ ಶಕ್ತಿ ಸ್ಮಾರ್ಟ್ ಕಾರ್ಡ್ ಅಂತ ಹೇಳಿ ಕೂಡ ಬಿಡುಗಡೆ ಮಾಡ್ತೀವಿ ಸದ್ಯದಲ್ಲೇ ಅಂತ ಹೇಳ್ತಾ ಇದ್ದಾರೆ. ಅದು ಬೇರೆ ಬೇಕಿತ್ತ ಅಂತ ನನಗೆ ಅನಿಸ್ತಾ ಇದೆ. ಬಟ್ ನಿಮ್ಗೆ ಏನ್ ಅನ್ಸುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಈಗ ಆಲ್ರೆಡಿ ಆಧಾರ್ ಕಾರ್ಡ್ ತೋರಿಸ್ಕೊಂಡೆ ನಮ್ಮ ಮಹಿಳೆಯರು ಓಡಾಡ್ತಾ ಇದ್ದಾರೆ. ಅದು ತುಂಬಾ ಸುಲಭವಾಗಿತ್ತು. ಈಗ ಫ್ರೀ ಅಂತಾನೆ ಕೊಟ್ಟಿದ್ದಾರೆ ನಮ್ಮ ಸರ್ಕಾರದಿಂದ ಅಂತ ಅಂದಾಗ ಆಧಾರ್ ಕಾರ್ಡ್ ತೋರಿಸಿದ್ರೆ ಸಾಕಾಗ್ತಿತ್ತಲ್ವಾ? ಈಗ ಶಕ್ತಿ ಸ್ಮಾರ್ಟ್ ಕಾರ್ಡ್ ಅಂದ್ರೆ ತಲೆನೋವು ನಮ್ಮ ಜನಗಳಿಗೆ, ಎಲ್ಲೋಗ್ ತಗೋಬೇಕು, ಇದಕ್ಕೆ ಹೆಂಗ್ ಅಪ್ಲಿಕೇಶನ್ ಹಾಕ್ಬೇಕು, ಯಾವಾಗ ಬಿಡುಗಡೆ ಮಾಡ್ತಾರೋ, ಇದನ್ನ ಯೂಸ್ ಮಾಡೋದು ಹೆಂಗೆ, ಈ ರೀತಿ ಸಾಕಷ್ಟು ನಾನಾರು ಪ್ರಶ್ನೆಗಳು ಉದ್ಭವ ಆಗ್ತವೆ. ಬಟ್ ಏನು ಮಾಡೋಕ್ಕಾಗಲ್ಲ, ಈಗ ಕೊಡ್ತಾರಂತೆ ಶಕ್ತಿ ಸ್ಮಾರ್ಟ್ ಕಾರ್ಡು, ಎಲ್ಲಿಗೆ ಹೋಗಿ ಅರ್ಜಿಯನ್ನ ಹಾಕ್ಬೇಕು ಅನ್ನೋದು ಕೂಡ ಆಲ್ರೆಡಿ ತಿಳಿಸಿದ್ದಾರೆ. ಖಂಡಿತವಾಗ್ಲೂ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶಕ್ತಿ ಸ್ಮಾರ್ಟ್ ಕಾರ್ಡ್ ಬಗ್ಗೆನೇ ವಿಡಿಯೋ ಮಾಡಿ ತಿಳಿಸ್ತೀನಿ ನಿಮ್ಗೆ, ಓಕೆನಾ? ಸೊ ಯಾವ ರೀತಿ ಇರುತ್ತೆ, ಯಾವ ರೀತಿ ನೀವು ಯೂಸ್ ಮಾಡೋದು, ಎಲ್ಲಿಗೆ ಹೋಗಿ ತಗೋಬೇಕು, ಯಾವತ್ತಿಂದ ಕೊಡ್ತಾರೆ, ಪ್ರತಿಯೊಂದು ಹೇಳ್ತೀನಿ. ಆ ಕಾರ್ಡ್ ಇದ್ರೇನೆ ನಿಮ್ಗೆ ಇನ್ನು ಮುಂದೆ ಉಚಿತ ಬಸ್ ಪ್ರಯಾಣ ಸಿಗುವಂತದ್ದು ಮಹಿಳೆಯರಿಗೆ, ಓಕೆನಾ? ಸದ್ಯಕ್ಕೆ ಇವತ್ತಿನ ಮಾಹಿತಿ ಇಷ್ಟೇನೆ. ಇವತ್ತಿನ ವಿಡಿಯೋದಿಂದ ಸ್ವಲ್ಪ ಏನಾದರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂದ್ರೆ, ಇನ್ನು ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ವಿಡಿಯೋ ಉಪಯುಕ್ತ ಆಯ್ತು ಅಂತ ಹೇಳಿದ್ರೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ತುಂಬಾ ದಿನ ಆಗೋಗಿತ್ತು ವಿಡಿಯೋ ಮಾಡಿ, ದಯವಿಟ್ಟು ಕ್ಷಮೆ ಇರಲಿ. ನಾನು ಕೂಡ ಬ್ಯುಸಿ ಇರ್ತೀನಿ ಬೇರೆ ಬೇರೆ ವರ್ಕ್ನಲ್ಲಿ. ಸೊ ಹಾಗಾಗಿ ಪ್ರತಿದಿನ ವಿಡಿಯೋ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಆದಷ್ಟು ಟ್ರೈ ಮಾಡ್ತೀನಿ, ಅಟ್ಲೀಸ್ಟ್ ದಿನ ಬಿಟ್ಟು ದಿನನಾದ್ರೂ ವಿಡಿಯೋ ಮಾಡ್ಲಿಕ್ಕೆ. ನನ್ಗನ್ಸುತ್ತೆ ನೀವೆಲ್ಲರೂ ಕೂಡ ನನ್ನ ವಿಡಿಯೋಗೋಸ್ಕರ ಕಾಯ್ತಿರ್ತೀರಾ ಅಂದ್ಬಿಟ್ಟು. ಸೊ 100ಗೆ 100% ಅಲ್ಲ, ಅಟ್ಲೀಸ್ಟ್ ನನ್ನ ಚಾನಲಲ್ಲಿ ನೀವು ರೆಗ್ಯುಲರ್ ಆಗಿ ಮಿನಿಮಮ್ ಅಂದ್ರೆ ಒಂದು 50,000 ರಿಂದ 60,000 ಜನವಂತೂ ನೋಡೇ ನೋಡ್ತೀರಾ ನನ್ನ ವಿಡಿಯೋನ. ಸೊ ಅದರಲ್ಲಿ ಒಂದು 50% ಜನಗಳಾದ್ರೂ ನನಗೋಸ್ಕರ ಕಾಯ್ತಾ ಇರ್ತಾರೇನೋ ಅಂತ ಅನ್ಕೊಂಡು ನಾನು ಈ ರೀತಿ ಬಂದು ಉಪಯುಕ್ತ ಆಗಿರುವಂಥ ಮಾಹಿತಿಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ತಿರ್ತೀನಿ.
ಓಕೆ ಫ್ರೆಂಡ್ಸ್, ನಿಮ್ಗೆ ಏನು ಅನ್ನಿಸ್ತು ಇವತ್ತಿನ ವಿಡಿಯೋ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.